ನಮಸ್ಕಾರ ವೀಕ್ಷಕರೇ, ಫೀಬಾ ಕನ್ನಡ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ. ಈ ದಿನದ ಒಂದು ವಿಶೇಷ ಕಾರ್ಯಕ್ರಮ ಏನಿದೆ ಅಂತ ನೋಡುವಾಗ ಅನಿರೀಕ್ಷಿತ ಘಟನೆಗಳ ಬಗ್ಗೆ ನಾವು ಮಾತನಾಡಲಿಕ್ಕಿದ್ದೇವೆ. ನಮ್ಮ ಜೀವನದಲ್ಲಿ ಅನೇಕ ಅನಿರೀಕ್ಷಿತ ಘಟನೆಗಳು ನಡೆಯುವಂಥದ್ದು ಸಹಜ. ಈಗಾಗಲೇ ನಿಮಗೆಲ್ಲ ಗೊತ್ತುಂಟು, ಜೂನ್ ಹದಿನ್ ಹನ್ನೆರಡನೇ ತಾರೀಕಿನಂದು ಜೂನ್ ಹನ್ನೆರಡನೇ ತಾರೀಕಿನಂದು ನಡೆದಂಥ ಈ ಒಂದು ವಿಮಾನ ದುರಂತ, ಅದು ಎಲ್ಲರಿಗೂ ಇಡೀ ಜಗತ್ತನ್ನೇ ಭಯ ಪಡಿಸಿದಂತಹ ಒಂದು ಸಮಯ. ಮತ್ತೆ ಅನೇಕ ಜನರು ಜೀವನವನ್ನ ಕಳೆದುಕೊಂಡಿದ್ದಾರೆ, ಅನೇಕ ಕುಟುಂಬಸ್ಥರು ತಮ್ಮ ಪ್ರಿಯರನ್ನ ಕಳೆದುಕೊಂಡಿದ್ದಾರೆ. ದುಃಖದ ಪರಿಸ್ಥಿತಿ. ಹಾಗಿದ್ರೆ ನಮ್ಮ ಜೀವಿತಗಳಲ್ಲಿ ನಡೆಯುವಂತಹ ಈ ಒಂದು ಅನಿರೀಕ್ಷಿತ ಘಟನೆಗಳನ್ನ ನಾವು ಯಾವ ರೀತಿಯಲ್ಲಿ ಅದನ್ನ ಸ್ವೀಕಾರ ಮಾಡ್ಕೊಳ್ತೇವೆ, ಅದನ್ನ ಯಾವ ರೀತಿಯಲ್ಲಿ ಎದುರಿಸ್ತೇವೆ, ಮತ್ತೆ ಅದರಿಂದ ಯಾವ ರೀತಿಯಲ್ಲಿ ಹೊರಬರ್ಬೋದು, ಅದಕ್ಕೆ ಕಾರಣಗಳು ಏನಾಗಿರ್ಬೋದು, ಎಲ್ಲ ವಿಚಾರಗಳನ್ನ ಈ ಒಂದು ಫೀಬಾ ಕನ್ನಡ ಕಾರ್ಯಕ್ರಮದಲ್ಲಿ ನಾವು ಚರ್ಚಿಸಲಿಕ್ಕಿದ್ದೇವೆ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಯಲ್ಲಿದ್ದಾರೆ ಶ್ರೀಯುತರಾದಂಥ ಗಿರಿ ಅವರು. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಕಿರಣ್ ಅವರು ಕೂಡ ಇದ್ದಾರೆ, ಅವ್ರಿಗೂ ಕೂಡ ಸ್ವಾಗತ.
ಮೊದಲನೇ ಪ್ರಶ್ನೆಗೆ ಹೋಗೋಣ. ಜನರ ಜೀವನದಲ್ಲಿ ಸಂಭವಿಸಬಹುದಾದ ಜೀವನದ ಅಂತಹ ಸಂಪೂರ್ಣ ಅನಿರೀಕ್ಷಿತ ಘಟನೆಗಳು ನಾವು ಹೇಗೆ ಅರ್ಥ ಮಾಡಿಕೊಳ್ಳಬಹುದು?
ಓಕೆ, ಮೊಟ್ಟ ಮೊದಲನೇದಾಗಿ ನಾನು ಈ ಒಂದು ದುರಂತದಲ್ಲಿ ಜೀವವನ್ನ ಕಳೆದುಕೊಂಡಿರುವಂಥವರಿಗೆ ಆತ್ಮಕ್ಕೆ ಶಾಂತಿಯನ್ನ ನಾನು ಕೋರ್ತೇನೆ. ಏಕೆಂದ್ರೆ ಅನೇಕ ಕುಟುಂಬದವರು ದುಃಖದ ಪರಿಸ್ಥಿತಿಯಲ್ಲಿದ್ದಾರೆ, ಅವರಿಗೆ ನಾನು ಶಾಂತಿಯನ್ನ ಕೋರ್ತೇನೆ. ಮತ್ತೆ ಕುಟುಂಬದಲ್ಲಿ ಈಗಾಗಲೇ ನೀವು ಕೇಳಿದ್ರೆ ಆ ಅನಿರೀಕ್ಷಿತ ಒಂದು ಘಟನೆಗಳು, ಅದು ಅನಿರೀಕ್ಷಿತ, ಅದ್ ನಾವು ಯಾವುದೇ ಕಾರಣಕ್ಕೂ ಅದನ್ನ ಯೋಚನೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನಮ್ಮ ಜೀವನದಲ್ಲಿ ಬರುವಂತಹ ಈ ಒಂದು ಅನಿರೀಕ್ಷಿತ ಅಂತ ಹೇಳುವಾಗ್ಲೇ ನಮಗೆ ಅದು ಯಾವ ಸಮಯದಲ್ಲಿ ಬರುತ್ತೆ, ಅದು ಯಾವ ದಿನದಲ್ಲಿ ಬರುತ್ತೆ ಅನ್ನೋದಕ್ಕೆ ನಾ ಹೇಳಲಿಕ್ಕೆ ಸಾಧ್ಯತೆನೇ ಇಲ್ಲ. ಈ ಒಂದು ವಿಮಾನ ದುರಂತವನ್ನ ನಾವು ತೆಗೆದುಕೊಳ್ಳೋದಾದ್ರೆ ಅನೇಕ ಆ ಏನು ಪ್ಲೇನ್ಗಳು ಯಾವಾಗ್ಲೂ ಹಾರಾಡ್ತಿರುತ್ತೆ, ಲ್ಯಾಂಡ್ ಆಗುತ್ತೆ, ಯಾವ ಅದ್ರ ಕೆಲಸ ಅದು ನಡೀತಾನೆ ಇರುತ್ತೆ.
ಹೌದು.
ಆದ್ರೆ ಆ ಸಮಯದಲ್ಲಿ ಆದಂತಹ ಆ ಒಂದು ಅನಿರೀಕ್ಷಿತ ಘಟನೆ ಅದು ಯಾರಿಗೂ ಅದು ಏನಂದ್ರೆ ಅವ್ರು ಆಲೋಚನೆ ಮಾಡಿರ್ಲಿಲ್ಲ. ನನ್ನ ಗಂಡ ತೀರ್ ಹೋಗ್ತಾನೆ, ನನ್ನ ಹೆಂಡತಿ ಹೋಗ್ತಾಳೆ, ನನ್ನ ಮಕ್ಕಳು ಹೋಗ್ತಾರೆ, ಅಥವಾ ನನ್ನ ಪ್ರೀತಿ ಮಾಡಿದಂತಹ ವ್ಯಕ್ತಿಗಳು ಹೋಗ್ತಾರೆ ಅನ್ನುವಂಥ ಒಂದು ಆಲೋಚನೆ ಇರೋದಿಲ್ಲ. ಆದ್ರೆ ಅದನ್ನ ನಾವು ಯಾವ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಬೇಕು ಅಂತಂದ್ರೆ, ಈಗ ಸಂತೋಷ ಕೂಡ ಅನಿರೀಕ್ಷಿತನೇ, ದುಃಖ ಹೇಗೆ ಅನಿರೀಕ್ಷಿತನೋ ಸಂತೋಷ ಕೂಡ ಅನಿರೀಕ್ಷಿತನೇ.
ಹ್ಮ್ ಹೌದು.
ಹಾಗಾಗಿ ಅದು ಅನಿರೀಕ್ಷಿತ ಅನ್ನೋ ಒಂದು ವರ್ಡ್ ಅಲ್ಲೇ ನಮಗೆ ಗೊತ್ತಿದೆ, ನಮಗೇನು ಗೊತ್ತಾಗೋದೇ ಇಲ್ಲ ಅಂತ ಹೇಳಿ. ಹಾಗಾಗಿ ನಾವು ಅದನ್ನ ಯಾವ ರೀತಿಯಲ್ಲಿ ಬಂದಿದೆಯೋ ಅದನ್ನ ನಾವು ಸ್ವೀಕಾರ ಮಾಡ್ಕೊಳ್ಳುವಂಥದ್ದು ಅದು ಆ ನಮ್ಮ ಜೀವನದ ದಿನನಿತ್ಯದ ಒಂದು ಇದು ಅಂತ ನಾನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ತುಂಬ ಕರೆಕ್ಟಾಗಿ ಹೇಳಿದ್ದೀರಾ ಕಿರಣ್ ಅವರೇ. ನಿಮ್ಮ ಪ್ರಕಾರ ನಿಮ್ಮ ಅಭಿಪ್ರಾಯವೇನು? ಅವ್ರು ಹೇಳಿದಂಗೆ ಇದನ್ನು ಅಕ್ಸೆಪ್ಟ್ ಮಾಡಿ ಮಾಡಿ ಮಾಡಲೇಬೇಕು ನಾವು, ಯಾವುದೇ ಕಾರಣಕ್ಕೂ ಅದನ್ನು ಅನ್ಎಕ್ಸೆಪ್ಟೆಡ್ ಎಲ್ಲ ಅಕ್ಸೆಪ್ಟ್ ಮಾಡ್ಕೋಬೇಕು. ಸೊ ನಿಮ್ಮ ಅಭಿಪ್ರಾಯ ಹೇಳಕ್ಕೆ ಇಷ್ಟಪಡ್ತೀರಾ?
ಸಿಂಥಿಯಾ ಅವರೇ, ನೋಡಿ, ನಮ್ಮ ಒಂದು ಆ, ಜೀವನದಲ್ಲಿ ಏನಿದೆ ಅದು ಫ- ಏರುಪೇರು ಅನ್ನುವಂಥದ್ದು ಇದ್ದೇ ಇರುತ್ತೆ. ಅಂದರೆ ನಮ್ಮ ಜನನದಿಂದ ಮರಣದವರೆಗೂ, ಅಂದರೆ ಬರ್ತ್ನಿಂದ ಡೆತ್ವರೆಗೂ ನಾವು ಬಹಳಷ್ಟು ನಮ್ಮ ಒಂದು ಒ- ಒಬ್ಬರ ಜೀವನದಲ್ಲಿ ಅನಿರೀಕ್ಷಿತ ಘಟನೆಗಳು, ಅಂದರೆ ನಾವು ಎಕ್ಸ್ಪೆಕ್ಟೇ ಮಾಡಿರಲ್ಲ ಅಂಥದ್ದು ನಡೀತಾನೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಅದು ಕೆಟ್ಟದ್ದು ಆಗಿರ್ಬೋದು, ಒಳ್ಳೆಯದು ಆಗಿರ್ಬೋದು. ಬಟ್ ಅದು ಏನಕ್ಕೆ ನಡೀತು ಅನ್ನೋಂಥದ್ದನ್ನು ನಾವು ಹೇಳಲಿಕ್ಕಾಗಲ್ಲ. ನಡೀತದೆ ಕೆಲವೊಂದು ಸಲ. ಅದು ಹೇಳ್ಬೇಕು ಅಂದರೆ ದೇವ್ರಿಗೊಂದೇ ಗೊತ್ತು ಅದು ಏನಕ್ಕೆ ನಡೀತದೆ.
ಹೌದು.
ನಮಗದು ಇದಿಲ್ಲ. ಬಟ್ ಅಫ್ಕೋರ್ಸ್ ಕೆಲವೊಂದು ಇರುತ್ತೆ, ನಾವು ಪ್ರಿಡಿಕ್ಟ್ ಮಾಡ್ಬೋದು.
ಹ್ಮ್.
ಅಂದರೆ ಒಬ್ಬ ಆ, ವಿದ್ಯಾರ್ಥಿ ಚೆನ್ನಾಗಿ ಓದಿದ್ದಾನೆ ಅಂತಂದರೆ ನಾವು ಪ್ರಿಡಿಕ್ಟ್ ಮಾಡ್ಬೋದು, ಅವನು ಏನೋ ಚೆನ್ನಾಗಿ ಬರೀತಾನೆ, ಒಳ್ಳೆ ಮಾರ್ಕ್ಸ್ ಬರುತ್ತೆ ಅಂತ.
ಹ್ಮ್.
ಓದಿಲ್ಲ ಅಂತಂದರೆ ಫೇಲ್ ಆಗ್ತಾನೆ ಅಥವಾ ಕಮ್ಮಿ ಮಾರ್ಕ್ಸ್ ಬರುತ್ತೆ ಅಂತ. ಸೊ ಬಟ್ ಅದೇ ಥರ ಒಂದು ಮರಣ ಆಗಿರ್ಬೋದು ಅಥವಾ ಇನ್ನೊಂದು ಆಕ್ಸಿಡೆಂಟ್ ಆಗ್ಬೋದು, ಅದನ್ನು ನಾವು ಆ, ಹೇಳ ಇದು ಮಾಡೋಕ್ಕಾಗಲ್ಲ, ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ.
ಹ್ಮ್.
ಸೊ ಹಾಗಾಗಿ ನಾವು ಅದನ್ನು ಹೇಗೆ ಅರ್ಥ ಮಾಡ್ಕೊಳ್ಳುವಂಥದ್ದು ಅಥವಾ ಹೇಗೆ ತಗೊಳ್ಳುವಂಥದ್ದು ಅಂತಂದರೆ, we should be prepared. ಅಂದರೆ ನಾವು ಅದಕ್ಕೆ ತಯಾರಿಯಾಗಿರಬೇಕು.
ಹ್ಮ್.
ಅಂದರೆ ಇವಾಗ ಯಾರಾದರೂ ಏನೋ ಆ, ಸಾವೇ ಬರಲ್ಲ ಅನ್ನೋಂಥ ಒಂದು ಮೈಂಡ್ ಸೆಟ್ಟಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಅಥವಾ ಅಪಘಾತಗಳು ಆಗೋದೇ ಇಲ್ಲ ಅನ್ನೋಂಥ ಒಂದು ಮೈಂಡ್ ಸೆಟ್ಟಲ್ಲಿ ಇರೋದಕ್ಕೆ ಆಗ್ಬೋದು, ಆಗದೇನೂ ಇರ್ಬೋದು.
ಹ್ಮ್. ಹ್ಮ್.
ಬಟ್ ಆದರೆ ಆದಾಗ ಅದನ್ನು ನಾವು ಪಾಸಿಟಿವ್ ಆಗಿ ತಗೋಬೇಕು. ಪಾಸಿಟಿವ್ ಅಂತಂದರೆ ನಾನು ಯಾರೋ ಸತ್ರು ಅಂತಂದರೆ ನಾವು ಖುಷಿ ಪಡಬೇಕಂತಲ್ಲ. It's A reality.
ಹ್ಮ್.
ಅದು ಸತ್ಯ, ಅದು ಇವತ್ತಲ್ಲ ನಾಳೆ ಸತ್ಯ, ಅದು ಆಗುತ್ತೆ. ಸೊ ಹಂಗಾಗಿ ಅದನ್ನು ನಾವು ಧೈರ್ಯದಿಂದ ಎದುರಿಸ್ಬೇಕು. ಅಂದರೆ ಎಮೋಷ್ನಲ್ ಆಗಿ, ಅಂದರೆ ಮಾನಸಿಕವಾಗಿ ನಾವು ಅದನ್ನು ಒಂದು ಆ, ಏನೋ ಒಳ್ಳೆಯ ಒಂದು ಸ್ಟ್ರೆ ಒಂದು ಸ್ಟ್ರೆಂತ್ ಇಟ್ಕೊಂಡು ನಾವು ಅದನ್ನು ಫೇಸ್ ಮಾಡಬೇಕಾಗುತ್ತೆ.
ಹ್ಮ್.
ಇದು ಆಗೋದು ಆಗದೇ ಇರುವಂಥದ್ದೇನಲ್ಲ, ಆಗುತ್ತೆ. ಇದರಿಂದ ಮುಂದೆ ಪರಿಹಾರ ಏನು, ಮುಂದೆ ಏನು ಅನ್ನೋಂಥದ್ದನ್ನು ನಾವು ಯೋಚನೆ ಮಾಡಿಕೊಂಡು ಮುಂದಕ್ಕೆ ಹೋಗಬೇಕು.
ಹ್ಮ್.
ಅದು ನಾವು ಏನಂದರೆ ನಮ್ಮನ್ನು ಎಮೋಷ್ನಲ್ ಆಗಿ ಸೊ ಒಂದು ಸ್ಟ್ರಾಂಗ್ ಆಗಿರೋಕೆ ನಾವು ಅದು ಸಹಾಯಕವಾಗುತ್ತೆ. I think ನಾ ನನ್ನ ಒಂದು ಇದ್ರ ಪ್ರಕಾರದಲ್ಲಿ ನಾವು ಎಮೋಷ್ನಲ್ ಆಗಿ ಸ್ಟ್ರಾಂಗ್ ಆಗಿ ಇದ್ದು ಅದನ್ನು ಮುಂದೆ ಎದುರಿಸ್ಕೊಂಡು ಹೋಗ್ಬೇಕಂತ ನನ್ನ ಒಂದು ಅಭಿಪ್ರಾಯ.
ಹ್ಮ್. Thanks, ತುಂಬ ಚೆನ್ನಾಗಿ ಹೇಳಿದ್ದೀರಿ. ಬಟ್ ಇದರ ಬಗ್ಗೆ ಈ Unpredictable events ಇದೆ, ಅದು ಅನಿರೀಕ್ಷಿತ ಘಟನೆಗಳು ನಮ್ಮ ಬಾಳಿನಲ್ಲಿ ನಡಿ ನಡೀತಾನೆ ಇರುತ್ತೆ ಅಲ್ವಾ? ಇದರ ಬಗ್ಗೆ ಬಿಬ್ಲಿಕಲ್ ಆಗಿ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ಅದು ಒಳ್ಳೆಯ ಪ್ರಶ್ನೆ ಕೇಳಿದ್ದೀರಾ.
ಹ್ಮ್.
ಆ, ದೇವರ ವಾಕ್ಯದಲ್ಲಿ, ಬೈಬಲಲ್ಲಿ ಇಂಥ ಘಟನೆಗಳನ್ನ ನಾವು ಆ, ಅನೇಕ ಘಟನೆಗಳನ್ನ ನೋಡ್ಬೋದು.
ಹ್ಮ್. ಹ್ಮ್.
ಈ ದೇವರನ್ನ ನಂಬದೇ ಇರೋರು ಯಾವಾಗಲೂ ಪ್ರಶ್ನೆ ಮಾಡೋದೇನೆಂದರೆ, ದೇವರನ್ನು ನಂಬೋರ್ನ, ನಿಮ್ಮ ದೇವರು ಸರ್ವಶಕ್ತನು, ಸರ್ವಜ್ಞಾನಿ, ಇದೆಲ್ಲ ತಿಳಿದಿದ್ದು ಯಾಕೆ ಈ ಥರ ಕಾರ್ಯ ನಡೀತು?
ಹ್ಮ್. ಹ್ಮ್. ಹ್ಮ್.
ಈ ರೀತಿಯಾಗಿ ಇಂಥ ಒಂದು ಸಂದರ್ಭದಲ್ಲಿ ಪ್ರಶ್ನೆಗಳನ್ನ ಹಾಕ್ತಾರೆ.
ಹೌದು.
ಆವಾಗ ನಾವು ಬೈಬಲಲ್ಲಿ ನೋಡುವ ಕೆ- ಕೆಲವೊಂದು ಘಟನೆಗಳು ನೋಡುವಾಗ ಯೋಬನ ಕುರಿತು ನಾನು ಹೇಳಲು ಬಯಸ್ತೇನೆ.
ಹ್ಮ್. ಹ್ಮ್.
ಅವನ ಬಗ್ಗೆ ಅನೇಕರು ಕೇಳಿರ್ತಾರೆ.
ಹ್ಮ್.
ಅವನಿಗೆ ತುಂಬ ಇಂಥ ದುರಂತ ಘಟನೆಗಳು ನಡೀತು.
ಹ್ಮ್.
ಅದು ಒಂದೇ ದಿವಸದಲ್ಲಿ ಅವನು ತನ್ನ ಆಸ್ತಿ ಪಾಸ್ತಿಯನ್ನು ಕಳೆದುಕೊಂಡ, ಅವನ ಆರೋಗ್ಯವನ್ನೇ ಪೂರ್ತಿಯಾಗಿ ಕಳೆದುಕೊಂಡ.
ಹ್ಮ್.
ಮಕ್ಕಳೆಲ್ಲ ಕೂಡ, ಹತ್ತು ಜನ ಮಕ್ಕಳು ಕೂಡ ಒಂದೇ ದಿವಸದಲ್ಲಿ ಸತ್ತೋದ್ರು. ಹೆಂಗಿರತ್ತೆ ಯೋಚನೆ ಮಾಡಿ ನೋಡಿ. ಇದೆಲ್ಲ ಆತನಿಗಾದಾಗ ಎಲ್ಲರೂ, ಆ- ಆತನ ಸ್ನೇಹಿತರು, ಹೆಂಡತಿ ಕೂಡ ಪ್ರಶ್ನೆ ಮಾಡೋಕ್ಕೆ ಶುರು ಮಾಡಿದ್ರು.
ಹ್ಮ್. ಹ್ಮ್. ಹ್ಮ್.
ಏನೋ ನೀನು ತಪ್ಪು ಮಾಡಿದ್ಯಾ, ಅದಕ್ಕೆ ಈ ಥರ ಶಿಕ್ಷೆ ಆಗಿದೆ ಅಂತೇಳಿ. ಆದರೆ ಅವನು ಹೇಳಿದ್ದ ಒಂದು ಮಾತೇನೆಂದರೆ, ದೇವರ ಹತ್ರದಿಂದ ನಾವೆಲ್ಲ ಒಳ್ಳೆ ಕಾರ್ಯಗಳನ್ನು ಪಡೆದುಕೊಂಡಿದ್ದೀವಿ.
ಹ್ಮ್.
ಈಗ ನಾವು ಆತನು ಒಂದು ವೇಳೆ ಕೆಟ್ಟ ಕಾರ್ಯಗಳು ಅನುಮತಿ ಕೊಟ್ಟಾಗ ಅದನ್ನು ಕೂಡ ನಾವು ಅನುಭವಿಸಲೇಬೇಕು.
ಹೌದು.
ಸೊ ದೇವರು ಕೊಟ್ಟ ಎಲ್ಲವನ್ನು ದೇವರು ತೆಗೆದುಕೊಂಡ.
ಹ್ಮ್.
ಈ ಒಂದು ದೃಷ್ಟಿಕೋನದಿಂದ ನೋಡುವಾಗ, ಸೊ ಎಂಥ ಘಟನೆಗಳು ನಡೆದರೂ ಕೂಡ ನಾವು ಅದನ್ನು ಜಯಿಸಲಿಕ್ಕೆ ಸಾಧ್ಯ. ಇಲ್ಲವಾದರೆ ಅನೇಕ ಪ್ರಶ್ನೆಗಳು ಬರ್ತದೆ. ದೇವರೆಲ್ಲಿದ್ದ ಇಂಥ ಘಟನೆಗಳು ನಡೆಯುವಾಗ?
ಹ್ಮ್. ಹ್ಮ್.
ಯಾಕೆ ಪ್ರೀತಿ ತೋರಿಸ್ಲಿಲ್ಲ? ಯಾಕೆ ಕಾಪಾಡಲಿಲ್ಲ? ನಮ್ಮನ್ನು ಮಾತ್ರ ಯಾಕೆ ಈ ಥರ ಶಿಕ್ಷೆ ಮಾಡ್ತಾನೆ?
ಹೌದು.
ಹೀಗೆಲ್ಲ ಪ್ರಶ್ನೆಗಳು ಬರ್ತದೆ.
ಹ್ಮ್.
ಆದ್ದರಿಂದ ಈ ಘಟನೆಗಳೆಲ್ಲ ನಾವು ಬೈಬಲಿಂದ ನೋಡುವಾಗ ಅವ್ರಿಗೂ ಈ ಥರ ಆಗಿದೆ, ಆ, ನಮಗೂ ಈ ಥರ ಆದಾಗ ನಾವು ಈ ಒಂದು ದೃಷ್ಟಿಕೋನದಿಂದ ನೋಡಿ ಅದನ್ನು ನಾವು ಜಯಿಸಬೇಕು.
ಹ್ಮ್. ಜಯಿಸ್ಬೇಕು. ತುಂಬ ಚೆನ್ನಾಗಿ ಹೇಳಿದ್ದೀರಿ.